Welcome to V three Vastu and Astrology. ಹೊಸ ವರ್ಷದ ಯುಗಾದಿ ಶುಭಾಶಯಗಳು. ಈ ಹೊಸ ವರ್ಷ ಮೂವತ್ತನೇ ತಾರೀಕಿಗೆ ಬರುತ್ತಂತ ನಾವೆಲ್ಲ ವೇಟ್ ಮಾಡ್ತಾ ಇದ್ವಿ. ಸೊ ಅದುವೇ ಆವತ್ತಿನ ದಿವಸ ಏನಂದರೆ ಒಂದು ಸ್ಪೆಷಲ್ ಇದೆಯಾ. ಹೊಸ ವರ್ಷದಲ್ಲಿ ನಾವು ಕುತೂಹಲವಾಗಿ ಏನೇನು ಪ್ಲ್ಯಾನ್ ಮಾಡ್ಬೋದು ಅಂತ ಮಾತಾಡಿದ್ವಿ. ಸೊ ಪ್ರಿವಿಯಸ್ ಮೀಟಿ ವಿಡಿಯೋಲಿ ನಾವು ಏನೇನು ರಾಶಿ ಫಲ ಯಾವ ಥರ ಆಗುತ್ತೆ ಅಂತ ನಾವು ಡಿಸ್ಕಸ್ ಮಾಡಿದ್ವಿ. ಆದ್ರೂ ಈ ಯುಗಾದಿನಲ್ಲಿ ಒಂದು ಸ್ಪೆಷಲ್ ಇದೆಯಾ. ಅದೇನಪ್ಪ ಅಂದರೆ ಈ ಆರು ಗ್ರಹಗಳು ಇಪ್ಪತ್ತೊಂಬತ್ತನೇ ತಾರೀಕು ನೈಟ್ ಲೆವೆನ್ ಓ ಕ್ಲಾಕ್ಲಿಂದ ಮಾರನೇ ದಿವಸ ಮೂವತ್ತನೇ ತಾರೀಕು ಫೈವ್ ಟು ಸಿಕ್ಸ್ ಆ ಟೈಮ್ನಲ್ಲಿ ಒಂದು ಅರೌಂಡ್ ಸೆವೆಂಟೀನ್ ಅವರ್ಸ್ ಹದಿನೇಳು ಗಂಟೆ ಕಾಲ ಆರು ಗ್ರಹಗಳು ಈ ಮೀನರಾಶಿಲಿ ಇದೆಯಾ. ಅದೇ ಇವಾಗ ಈ ಯುಗಾದಿನಲ್ಲಿ ನಾವು ಸ್ಪೆಷಲ್ ಹೇಳ್ತಾ ಇರೋದು. ಏನಪ್ಪ ಆರು ಗ್ರಹಗಳು ಸೇರಿದರೆ ನಮಗೆ ತೊಂದರೆ ಆಗುತ್ತವಾ? ಯಾಕಂದರೆ ಟೂ ತೌಸಂಡ್ ನೈನ್ಟೀನಲ್ಲಿ ಎರಡು ಸಾವಿರ ಹತ್ತೊಂಬತ್ತಲ್ಲಿ ಏನಾಗಿದೆಯಾ, ಆರು ಗ್ರಹಗಳು ಸೇರಿಬಿಟ್ಟು ಇದೇ ಥರ ಗ್ರಹಣ ಶುರುವಾಗಿದೆ. ಆ ಗ್ರಹಣ ಟೈಮಲ್ಲಿ ಈ ಈ ಎಫೆಕ್ಟ್ ಬಂದಿದ ಮೇಲೆ ನಮಗೆ ಶುರುವಾಗಿರೋದು ಕೊರೋನಾ. ಆ ಕೊರೋನಾ ಏನು ಮಾಡಿದೆ ಅಂತ ಗೊತ್ತು ಎಲ್ರಿಗೂ. ಈ ಪ್ರಪಂಚನೇ ಟಿಲ್ಟ್ ಮಾಡಿಬಿಟ್ಟು ಹೋಗಿದ್ಯಾ, ದೋಸೆ ಥರ ಚೇಂಜ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ಯಾ. ಎಲ್ಲ ಲಾಕ್ಡೌನ್ ಎಲ್ಲ ಕಡೆನೂ, ಅದು ಎಲ್ಲಿ ಬೇಕಾಗಿಲ್ಲ, ಡಿಸ್ಕಸ್ ಮಾಡಬೇಕಾಗಿಲ್ಲ. ಕೊರೋನಾ ಅಂದರೆ ಎಲ್ಲರೂ ಇವಾಗ ನಾವು ಅನುಭವಿಸಿರೋದು ವಿಷಯ. ಸೊ ಅಂಥ ವಿಷಯ ಈ ಆರು ಗ್ರಹಗಳು ಮೀನ ರಾಶಿನಲ್ಲಿ ಅದೇ ಥರ ಗುರು ರಾಶಿನಲ್ಲಿ ಇವತ್ತು ಕಂಜಂಕ್ಷನ್ ಸೇರ್ಕೊಂಡಿದೆಯಾ. ಸೊ ಆರು ಗ್ರಹಗಳು ಸೇರ್ಕೊಂಡಿರೋದು ಇಂಥ ಏನೋ ಬ್ಯಾಡ್ ಎಫೆಕ್ಟಾ ಅಥವಾ ಏನಾವುದು ಬೇರೆ ಥರ ಚೇಂಜಸ್ ಇದೆಯಾ ಅಂತ ತುಂಬ ಜನಗಳಿಗೆ ಒಂದು ಭಯ ಇದೆಯಾ. ಆ ಭಯ ರಿಯಲಿ ಅಷ್ಟೊಂದು ಎಫೆಕ್ಟ್ ಇದೆಯಾ ಅಂತ ನಾವು ಒಂದು ಡಿಸ್ಕಸ್ ಮಾಡುವ. ಯಾಕಂದರೆ ಅದೇ ಥರ ಬಂದ್ಬಿಟ್ರೆ ಅವಾಗ ಧನು ರಾಶಿಲಿ ಆಯ್ತು, ತೊಂದರೆಗಳು ಬಂದಿತ್ತು, ಈ ಪ್ರಪಂಚದಲ್ಲಿ ಎಲ್ಲ ಲಾಕ್ಡೌನ್ ಮಾಡಿದ್ವಿ, ಇನ್ಕ್ಲೂಡಿಂಗ್ ದೇವಸ್ಥಾನ. ಯಾಕಂದ್ರೆ ಧನು ರಾಶಿಲಿ ಆಗೋದು ದೇವಸ್ಥಾನಗಳು, ದೇವಸ್ಥಾನನೇ ಕ್ಲೋಸ್ ಮಾಡಿಬಿಟ್ಟು ನಾವು ಅನುಭವಿಸಿರೋದು ಗೊತ್ತಿರೋ ವಿಷಯ. ಆದರೆ ಈ ಉಗಾದಿ ದಿವಸ ಈ ಥರ ಬಂದಿದೆ ಅಲ್ವಾ, ಇದು ಏನು ಎಫೆಕ್ಟ್ ಅಂತ ತುಂಬ ಜನ ಭಯ ಬಿದ್ಕೊಂಡಿದ್ದಾರೆ. ಇದು ತುಂಬ ಜನಕ್ಕೆ ಏನಾಯ್ತಂದ್ರೆ ಒಂಥರ ಪಾಸಿಟಿವ್ ಎಫೆಕ್ಟು ಇದೆಯಾ, ನೆಗೆಟಿವ್ ಎಫೆಕ್ಟ್ ಇದೆ ಅಂತ ಒಂಥರ ಎಲ್ಲರೂ ವಿಡಿಯೋಲ್ಲಿ ಮಾತಾಡ್ತಾರೆ. ಆದ್ರೂ ನನ್ನ ವ್ಯೂ ಏನಿದೆಯಾ, ಏನು ಆಗಬಹುದು ಅಂತ ಒಂದು ವಿಶ್ಲೇಷಣೆ ಮಾಡುವ. ಆವಾಗ ಮೂವತ್ತನೇ ತಾರೀಕು ಯುಗಾದಿ ಹಬ್ಬ. ಸೊ ಆವತ್ತಿನ ದಿವಸ ಏನಾಯ್ತಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶನಿ ಮಹಾತ್ಮ ಮೀನರಾಶಿಗೆ ಬರ್ತಾರೆ. ಆಲ್ರೆಡಿ ಇವಾಗ ನಾಲ್ಕು ಗ್ರಹಗಳಿದೆಯಾ. ಶನಿ ಮಹಾತ್ಮ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮೀನರಾಶಿಗೆ ಬರ್ತಾರೆ. ಅದು ನೆಕ್ಸ್ಟ್ ಚಂದ್ರನು ಅಲ್ಲಿ ಮೀನರಾಶಿಲಿ ಇದ್ದಾರೆ. ಸೊ ಈ ಅಲ್ಲಿವಾಗಲೇ ಒಂದು ಸೆವೆಂಟೀನ್ ಟು ಏಯ್ಟೀನ್ ಅವರ್ಸ್ ಏನಾಯ್ತಂದ್ರೆ ಟೋಟಲ್ ಆಗಿ ಈ ಆರು ಗ್ರಹಗಳು ಒಂದು ಕಾನ್ಫರೆನ್ಸ್ ಥರ ಮಾಡ್ತಾ ಇದೆಯಾ. ಇವಾಗ ಏನು ಎಫೆಕ್ಟ್ ಆಗ್ಬೋದು ಅಂದರೆ ಮೀನರಾಶಿ ಅನ್ನೋದು ಕಾಲಪುರುಷ ತತ್ವಕ್ಕೆ ಹನ್ನೆರಡನೇ ರಾಶಿ. ಹನ್ನೆರಡನೇ ರಾಶಿ ಅಂದರೆ ಏನು ಶಾಸ್ತ್ರದಲ್ಲಿ ನಾವು ಹೇಳ್ತೀವಿ ಅಂದರೆ, ಈ ಫಾರಿನ್ ರಿಲೇಟೆಡ್ ಇಶ್ಯೂ, ಪ್ರಭ ಬೇರೆ ಕಂಟ್ರಿಗೆ ಹೋಗಿರ್ತಾರೆ ನೋಡಿ, ಅವ್ರುಗಳಿಗೆ ಏನೇನು ತೊಂದರೆ ಆಗ್ಬೋದು ಅಂದರೆ ಅದು ಇವಾಗಲೇ ಗೊತ್ತಿರೋ ವಿಷಯ. ತುಂಬ ಜನ ಫಾರಿನ್ಲಿ ಏನೇನು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರು ಅದು ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಒಳ್ಳೇದಲ್ಲ ಅಂತ ಹೇಳ್ಕೋಬೋದು. ಇಂಥ ಎಫೆಕ್ಟ್ ಇದು ಏನು ಅಫೆಕ್ಟ್ ಆಗ್ತದೆ ಅಂದರೆ, ಈ ಅದೇ ಥರ ಇವತ್ತು ಮೂವತ್ತನೇ ತಾರೀಕಿಗೆ ಗ್ರಹಣ ಇದೆಯಾ, ಆ ಗ್ರಹಣ ಎಫೆಕ್ಟ್ ಲಕ್ಕಿಲ್ ನಮ್ಮ ಇಂಡಿಯಾಲಿ ಇಲ್ಲ, ಎಲ್ಲ ನಾರ್ತ್ ಹೆಮಿಸ್ಫಿಯರ್ ಇತ್ತು ನೋಡಿ, ಈ Canada, north of Europe Europe and America ಅಂತ ನಾರ್ತ್ ಸೈಡಲ್ಲಿ ಇದು ನಡೀತಾ ಇರೋದು. ಮತ್ತು ನಮಗೇನು ತೊಂದರೆ ಏನೋ ಎಫೆಕ್ಟ್ ಇಲ್ಲ, ಅದ್ರ ಬಗ್ಗೆ ನಾವು ಏನು ಯೋಚನೆ ಮಾಡ್ತಿಲ್ಲ. ಆದ್ರೂ ಇಂಥ ಎಫೆಕ್ಟ್ ಈ ಪ್ರಪಂಚಕ್ಕೆ ಏನು ಆಗ್ಬೋದು ಅಂದರೆ, ಮೀನರಾಶಿಯಲ್ಲಿ ನಡೆಯೋದು ಈ ವಿಚಾರ ಸಿ ರಿಲೇಟೆಡ್, ಸಿ ಅಂದರೆ ಸಮುದ್ರ, ಈ ಸಮುದ್ರ ರಿಲೇಟೆಡ್ ವಿಷಯಗಳಲ್ಲಿ ತೊಂದರೆ ಬರ್ಬೋದು. ಸಮುದ್ರದಲ್ಲಿ ಏನಾಗ್ತವೆ ಈಗಲೇ ಗೊತ್ತಿರ್ಬೇಕು, ಅಲ್ಲಿ ಶನಿ ಇದ್ದಾರೆ, ರಾಹು ಇದ್ದಾರೆ, ಮತ್ತು ಸೂರ್ಯ, ಚಂದ್ರ ಇಂಥ ಪ್ಲಾನೆಟ್, ಶುಕ್ರ, ಆಮೇಲೆ ಈ ಶನಿ ಮಹಾತ್ಮ, ಇಷ್ಟು ಆರು ಗ್ರಹಗಳು ಸೇರಿರುವಾಗ ಶನಿ ಮಹಾತ್ಮ ಅಲ್ಲಿ, ಆಮೇಲೆ ರಾಹು ಇದ್ದಾರೆ. ಈ ಮ್ಯಾಲಿಫಿಕ್ ಪ್ಲಾನೆಟ್ ಹೇಳ್ತೀವಿ, ಕೆಟ್ಟ ಪ್ರಾಬ್ಲಮ್ ಕೊಡೋ ಪ್ರಾಬ್ಲಮ್ ಅಂದರೆ ಈ ಎರಡು ಇಂಪಾರ್ಟೆಂಟ್ ಪ್ಲಾನೆಟ್ಗಳು. ಆ ಪ್ಲಾನೆಟ್ಗಳು ಇರುವಾಗ ಸಮುದ್ರದಲ್ಲಿ ಇದು ಶನಿ ಮಹಾತ್ಮ ಅಂದ್ರೆ ಒಂದು ಆಯಿಲ್, ಆಯಿಲ್ ಏನರ್ಥ, ಇವಾಗ ಪೆಟ್ರೋಲ್ ಗಿಟ್ರೋಲ್ ಮಾಡ್ತೀವಲ್ವಾ, ಅದು ಫಾರಿನ್ ಕಂಟ್ರಿಯಿಂದ ಬಂದ್ಬಿಟ್ಟು ಕ್ರೂಡ್ ಆಯಿಲ್ ಅದೆಲ್ಲ ಬಂದ್ಬಿಟ್ಟು ಬೇರೆ ಕಂಟ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅಂತ ಆಯಿಲ್ ಇಲ್ಲಿ ಅದು ಲೀಕೇಜ್ ಆಗಿ ಫೈರ್ ಅಂತ ಸಂಬಂಧಪಟ್ಟ ವಿಷಯ ಆಗೋದು ಚಾನ್ಸಸ್ ಇದೆಯೇ ಒಂದು. ಎರಡನೇದು, ಆ ಆಯಿಲ್ನಲ್ಲಿ ಸಮುದ್ರ ಏನಾದರೂ ಅಫೆಕ್ಟ್ ಆಗ್ಬೋದು. ಮೂರನೇದು, ಈ ಸಮುದ್ರ ವಿಷಯದಲ್ಲಿ ಏನಾದರೂ ನಮ್ಗೆ ಒಂಥರ ಎಫೆಕ್ಟ್, ಮೋಸ್ಟ್ಲಿ ಭೂಕಂಪ ಆಗಿ ಆ ಭೂಕಂಪದಲ್ಲಿ ಸುನಾಮಿ ಕ್ರಿಯೇಟ್ ಮಾಡೋಕ್ಕೆ ಚಾನ್ಸಸ್ ತುಂಬ ಜಾಸ್ತಿ ಇದೆಯೇ. ಸೊ ಈ ಸುನಾಮಿ, ಈ ಭೂಕಂಪ ಮೋಸ್ಟ್ಲಿ ಇದು ಎಕ್ಸ್ಪೆಕ್ಟೆಡ್ ಇದೆ. ಬಟ್ ಆದರೆ ಇದು ಮನುಷ್ಯರಿಗೆ ಅಫೆಕ್ಟ್ ಆಗ್ತವ ಅಂತ ಹೇಳಿದ್ರೆ ಅಷ್ಟೊಂದು ಎಫೆಕ್ಟ್ ಮನುಷ್ಯರಿಗೆ ಇಲ್ಲ ಅಂತ ನಾವು ಸ್ವಲ್ಪ ಧೈರ್ಯವಾಗಿರ್ಬೋದು. ಯಾಕೆಂದರೆ ಈ ಮೀನ ರಾಶಿಯಾಧಿಪತಿ ಗುರು ಇದರಲ್ಲಿದ್ದಾರೆ, ಯಾವುದರಲ್ಲಿ? ಋಷಭ ರಾಶಿಯಲ್ಲಿದ್ದಾರೆ. ಋಷಭ ರಾಶಿಯಾಧಿಪತಿ ಶುಕ್ರ ಇಲ್ಲಿ ಮೀನದಲ್ಲಿದ್ದಾರೆ. ಸೊ ಈ ಪರಿವರ್ತನಾ ಯೋಗ ಕ್ರಿಯೇಟ್ ಆಗ್ಬಿಡುತ್ತೆ. ಈ ಪರಿವರ್ತನಾ ಯೋಗ ಕ್ರಿಯೇಟ್ ಆಗುವಾಗ ಏನಾಗ್ತದ್ರೆ, ಗುರು ಆಲ್ರೆಡಿ ಇಲ್ಲಿ ಇದ್ದಾರೆ, ಪವರ್ಫುಲ್ ಪೊಸಿಷನ್ ಇದ್ದಾರೆ ಮೀನದಲ್ಲಿ. ಈ ಗುರು ಇಲ್ಲಿ ಇರುವಾಗ ಒಂದು ಹೆಡ್ ಮಾಸ್ಟರ್ ಇದ್ರೆ ನಮಗೆ ಯಾವ ಥರ ಫುಲ್ ಪಿನ್ ಡ್ರಾಪ್ ಸೈಲೆನ್ಸ್ ನಮ್ಮ ಸ್ಕೂಲ್ ಇರ್ತಾರಲ್ವಾ, ಅದೇ ಥರ ಗುರು ಇರುವಾಗ ಯಾವ ಪ್ಲಾನೆಟು ಭಾಳ ಅಷ್ಟೊಂದು ಬಿಚ್ಚೋದಿಲ್ಲ, ಒಂದು ರೆಸ್ಪೆಕ್ಟ್ ಕೊಟ್ಬಿಟ್ಟು ಅವ್ರವ್ರ ಪೊಸಿಷನ್ ಇರ್ತಾರೆ. ಬಟ್ ಗುರು ಪೊಸಿಷನ್ ಮೇ ತಿಂಗಳಾದ ಮೇಲೆ ಮಿಥುನ್ ರಾಶಿಗೆ ಹೋಗ್ತಾನೆ ಸರ್, ಆವಾಗಂದ ಸ್ವಲ್ಪ ಎಫೆಕ್ಟ್ಗಳು ಕೊಡ್ಬೋದು. ಬಟ್ ಆದ್ರೂ ಈ ಆರು ಗ್ರಹಗಳು ಅಷ್ಟೊಂದು ಎಫೆಕ್ಟ್ ಅಂತ ನಾವು ಭಯ ಬೀಳೋ ವಿಷಯ ಬೇಕಾಗಿಲ್ಲ.
ಇದು ಇಂಪಾರ್ಟೆಂಟ್ ವಿಷಯ ಈ ಸಮುದ್ರ ರಿಲೇಟೆಡ್ ವಿಷಯದಲ್ಲಿ ಆಗೋ ವಿಷಯ. ಆದರೆ ನೀರು ಸಂಬಂಧಪಟ್ಟ ವಿಷಯದಲ್ಲಿ ಸ್ವಲ್ಪ ತೊಂದರೆಗಳಿರ್ತವೆ, ಇನ್ಫೆಕ್ಷನ್ ಅಂತ ವಿಷಯ ಸ್ವಲ್ಪ ಕ್ರಿಯೇಟ್ ಆಗೋ ಚಾನ್ಸಸ್ ಇದೆಯಾ. ಅದೇ ಬಿಟ್ಟರೆ ಈ ಕೊರೋನಾ ಬರುತ್ತವಾ, ಕೋವಿಡ್ ನೈನ್ಟೀನ್ ಬಂದ್ಬಿಟ್ಟು ಏನೋ ಪ್ರಪಂಚ ಇದು ಮಾಡ್ತಾ ಅಂತ ಹೇಳಿದ್ರೆ ಅದಕ್ಕೆ ಇಷ್ಟೊಂದು ಚಾನ್ಸಸ್ ತುಂಬ ಕಡಿಮೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಅದಕ್ಕೆ ಧೈರ್ಯವಾಗಿ ಇರೋದಂತ ಒಂದು ಪಾಯಿಂಟ್. ಯಾಕಂದ್ರೆ ಈ ಆರು ಗ್ರಹಗಳಿಗೆ ಇರ್ತಾರೆ ಧನುರಾಶಿಲಾಗಿರೋದು ಈಗ ಇರ್ತಾರೆ ತುಂಬ ಆಸ್ಟ್ರಾಲಜಿಸ್ಟ್ ಮಾತಾಡ್ತಾರೆ, ಭಯ ಬಿಡಿಸಿದ್ರೆ ಇರ್ಬೋದು. ಬಟ್ ನನ್ನ ವ್ಯೂ ಹೇಳ್ತಾ ಇದೀನಿ, ಅದು ಅಷ್ಟೊಂದು ಕ್ವಶನ್ ಇಲ್ಲ. ಆಗಿದ್ರೆ ಇಂಥ ವಿಷಯಗಳಾಗುತ್ತೆ. ಎರಡನೇ ವಿಷಯ ಏನಂದ್ರೆ ಈ ವಾರ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು, ಒಬ್ಬೊಬ್ಬ ಕಂಟ್ರಿ ಒಬ್ಬರು ಹೊಡ್ಕೊಳ್ತಾರೆ ನೋಡಿ, ಆ ವಿಷಯ ನಡಿಬೋದು. ಜಾಸ್ತಿ ಪ್ರಾಬ್ಲಮ್ ಬರೋದು ಏನಂದ್ರೆ ಈ ವಾರ್ ವಿಷಯದಲ್ಲಿ ಡೆಫಿನೆಟ್ ಜಾಸ್ತಿ ಆಗುತ್ತೆ. ಇವಾಗ ನೋಡಿ ಎಲ್ಲೆಲ್ಲಿ ಯಾವ ಕಂಟ್ರಿ ಹೊಡ್ಕೊಳ್ತಾರೆ ಗೊತ್ತಿರ್ಬೋದು ನಿಮಗೆ. ಸೊ ಅಂಥ ವಿಷಯಗಳು ಈ ಯಾವಾಗಲೊಂದು ವಾರ್ ಟೆನ್ಷನ್, ವಾರ್ ಅಂದ್ರೆ ಏನರ್ಥ, ಒಬ್ಬರ ದೇಶಕ್ಕೆ ಒಬ್ಬರ ದೇಶದ ಮೇಲೆ ದಾಳಿ ಮಾಡೋದಿತ್ತಲ್ವ, ಇಂಥ ವಿಷಯ ಎಲ್ಲ ಸ್ವಲ್ಪ ನಡೆಯೋಕ್ಕೆ ಚಾನ್ಸಸ್ ಜಾಸ್ತಿ ಇದೆಯೇ. ಬಟ್ ಇಂಡಿವಿಜುವಲ್ ಮನುಷ್ಯನಿಗೆ ಅಷ್ಟೊಂದು ಏನೋ ಭಯ ಬೀಳೋ ವಿಷಯ ಏನೂ ಇಲ್ಲ. ಓಕೆ ಸರ್, ಈ ಆರು ಗ್ರಹಗಳು ಸೇರ್ಕೊಂಡು ಇಂಥ ಗ್ರಹಣ ಶುರುವಾಗಿದ್ದಲ್ವಾ, ಇಂಥ ಟೈಮಲ್ಲಿ ಏನು ಮಾಡಬಾರ್ದು ಅಂದರೆ ಸ್ವಲ್ಪ ವಿಷಯ ಮಾಡಬಾರ್ದು. ಯಾಕಂದ್ರೆ ಒಳ್ಳೆ ಪ್ಲಾನ್ ಅಲ್ಲೋದಿಲ್ಲ. ಇವಾಗ ಯಾರೋ ಒಬ್ರು ಮಗು ಪ್ರೆಗ್ನೆಂಟ್ ಇದ್ದಾರೆ, ಅವ್ರಿಗೆ ಏನು ಮಾಡಂದ್ರೆ ಸಿಸೇರಿಯನ್ ಮಾಡ್ಕೋಬೇಕಂತ ಅನ್ಕೊಂಡ್ರೆ ಏನೋ ಡೇಟ್ ಫಿಕ್ಸ್ ಮಾಡ್ತಾರೆ. ಅಂಥ ಟೈಮ್ನಲ್ಲಿ ಅದು ಇದು ಬರ್ತೀವಿ ಒನ್ ಫೈವ್ ನೈನ್ ಹೇಳ್ತೀವಿ, ಕರ್ಕಾಟಕ ರಾಶಿನೋ ಅಥವಾ ವೃಶ್ಚಿಕ ರಾಶಿ, ಮೀನರಾಶಿ, ಲಗ್ನ ಬರೋ ಥರ ಫಿಕ್ಸ್ ಮಾಡಬಾರ್ದು. ಇದು ಒಂದು ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ಜಾತಕ ಆ ಟೈಮಲ್ಲಿ ಸ್ವಲ್ಪ ಒಳ್ಳೇದು ಅಲ್ಲ. ಸೊ ಅದು ಅವಾಯ್ಡ್ ಮಾಡ್ಬೋದು. ಬಟ್ ದೇವರ ನೋಡಿ ಅದು ಏನು ಮಾಡೋಕ್ಕಾಗಲ್ಲ, ಮನುಷ್ಯನ ಕೈಲಿ ಏನಿಲ್ಲ. ಬಟ್ ದೇವರ ಆಗ್ಬಿಟ್ಟು ಸ್ವಲ್ಪ ನಾರ್ಮಲ್ ಡೆಲಿವರಿ ಆ ಥರ ಆದರೆ ಅದೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ಅದೇನು ಫಲ ಇದೆಯೋ ಅದು ಫಾಲೋ ಮಾಡೋ ಥರ ಇರ್ತವೆ. ಸೊ ಒಳ್ಳೆ ಸರ್, ನಾನು ಏನೋ ಒಳ್ಳೆ ಇಂಟರ್ವ್ಯೂಗೆ ಹೋಗ್ತೀನಿ, ನಾನು ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೆ, ಅದೇ ನಿಮ್ಮ ಕೈಲಿಲ್ಲ. ಯಾಕಂದ್ರೆ ಇಂಟರ್ವ್ಯೂ ಫಿಕ್ಸ್ ಆಗಿಬಿಟ್ರೆ ನೀವು ಅವಾಯ್ಡ್ ಮಾಡೋಕ್ಕಾಗಲ್ಲ. ಆದಷ್ಟು ಈ ಒಳ್ಳೆಯ ಕಾರ್ಯಗಳು ಸ್ವಲ್ಪ ದಿವಸಕ್ಕೆ ಅಟ್ಲೀಸ್ಟ್ ಅಪ್ ಟು ಮೇ ತಿಂಗಳು ಸ್ವಲ್ಪ ಪೋಸ್ಟ್ಪೋನ್ ಮಾಡಿ ಮಾಡೋದು ಸ್ವಲ್ಪ ಒಳ್ಳೆಯ ವಿಷಯ. ಯಾವುದೋ ಒಂದು ನಾನು ಪಂಚಾಯಿತಿ ಮಾಡ್ತೀನಿ, ಯಾವುದೋ ಒಂದು ಪ್ರಾಬ್ಲಮ್ ಸಿಕ್ಕಾಕೊಂಡಿದ್ದೀನಿ, ನಾವು ಅದಕ್ಕೆ ಸ್ವಲ್ಪ ಕಾಂಪ್ರಮೈಸ್ಗೆ ಹೋಗ್ತಾ ಇದ್ದೀನಿ ಅಂದರೆ ಅದು ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ರೆ ಇದು ಉತ್ತಮ. ಸೊ ಮಗು ವಿಷಯ ಇದ್ದೀವಿ, ಸರ್ಜರಿ ಏನಾದರೂ ಮಾಡಬೇಕಂದ್ರೆ ಅದು ಅವಾಯ್ಡ್ ಮಾಡೋಕ್ಕಾದ್ರೆ ಮಾಡಿ, ಬಟ್ ಸರ್ಟನ್ ಥಿಂಗ್ಸ್ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅದು ಒಳ್ಳೆಯದ ವಿಷಯ ಅಲ್ಲ, ಅದು ಪೋಸ್ಟ್ಪೋನ್ ಮಾಡೋದು ಇಷ್ಟ. ಬಟ್ ಈ ಪ್ರಾಪರ್ಟಿ ಮಾಡ್ತೀನಿ ಅಂತ, ಈ ಪ್ರಾಪರ್ಟಿ ವಿಷಯ ಏನಪ್ಪ ಅಂದರೆ, ನಾವು ಏನೋ ಒಂದು ಹೊಸ ಪ್ರಾಪರ್ಟಿ ತೊಗೋತೀನಿ, ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಇಲ್ಲ ಗೃಹಪ್ರವೇಶ ಮಾಡ್ತೀನಿ ಅಂತ ವಿಷಯ ಆದರೆ ಸ್ವಲ್ಪ ಅದು ಮೇ ತಿಂಗಳಾದಮೇಲೆ ಪ್ಲ್ಯಾನ್ ಮಾಡೋದು ಉತ್ತಮ. ಯಾಕೆ ಈ ಸಿಕ್ಸ್ ಪ್ಲಾನೆಟ್ ಎಫೆಕ್ಟ್ ಸ್ವಲ್ಪ ಅಲ್ಲಿ ಅಲ್ಲಿ ಪ್ಲಾನೆಟ್ ಸ್ಪ್ಲಿಟ್ ಆಗಿಬಿಡ್ತಾರೆ. ಏಪ್ರಿಲ್ ಫಿಫ್ಟೀನ್ತ್ ಆದಮೇಲೆ ಸೂರ್ಯ ಈ ಕಡೆ ಬಂದ್ಬಿಡ್ತಾರೆ, ಆಮೇಲೆ ಚಂದ್ರ ಆಲ್ರೆಡಿ ಹೋಗ್ಬಿಡ್ತಾರೆ. ಸೊ ಅಲ್ಲಿರೋ ರಾಹುನು ಸ್ವಲ್ಪ ಈ ಕಡೆ ಟ್ರಾನ್ಸಿಟ್ ಆಗಿಬಿಡ್ತಾರೆ, ಅಲ್ಲಿ ಶನಿ ಮಹಾತ್ಮ ಒಬ್ಬರೇ ಇದ್ದಾರೆ ಅಂತ. ಸೊ ಟೈಮ್ ಎಫೆಕ್ಟ್ ಏನೋ ಅಷ್ಟೊಂದು ಇರೋದಿಲ್ಲ. ಸೊ ಆ ಥರ ಪ್ಲಾನ್ ಮಾಡೋದು ಉತ್ತಮ. ಬಟ್ ಆದ್ರೂ ಒಬ್ಬೊಬ್ಬ ರಾಶಿಗೆ ಏನೇನು ಫಲ ಇದೆಯಾ ತಿಳ್ಕೊಂಡು ಅದು ಮಾಡ್ಕೊಳ್ಳೋದು ಉತ್ತಮ. ಬಟ್ ಆದ್ರೆ ಏನೋ ದೊಡ್ಡ ವಿಷಯ ಏನೋ ಬರ್ತಾ ಕೊರೋನಾ ಥರ ಅಂತ ಅನ್ಕೊಂಡಿದ್ರೆ ಇವತ್ತಿನ ಪೊಸಿಷನ್ಲಿ ಸುನಾಮಿ ಮತ್ತು ಸಮುದ್ರ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ಬೋದು. ಅದು ಬಿಟ್ಟರೆ ಈ ಇಲ್ಲಿ ಏನೋ ತೊಂದರೆ ಏನಿಲ್ಲ. ಇದು ಇದು ಫಿಶ್ ಇಲ್ಲಿ ನೋಡಿ, ಸಮುದ್ರದಲ್ಲಿ ಫಿಶ್ ಸ್ವಲ್ಪ ಸತ್ತೋಗ್ಬಿಟ್ರೆ ಆ ಥರ ಸಮುದ್ರದಲ್ಲಿ ಇದು ನಿಂತ್ಕೊಳ್ತೇವೆ ನೋಡಿ, ಅಂಥ ವಿಷಯ ಏನಾದ್ರು ಆಗ್ಬೋದು. ಇದು ನೇಚರಲ್ ಸಂಬಂಧಪಟ್ಟ. ಬಟ್ ಅದರ್ವೈಸ್ ವಾರ್ ಹೇಳಿದಿನಲ್ವ, ಒಬ್ರದ್ದು ಕಂಟ್ರಿ ಮೇಲೆ ಒಬ್ರು ದಾಳಿ ಮಾಡೋದು ವಿಷಯ ನಡೆಯೋಕ್ಕೆ ಚಾನ್ಸಸ್ ತುಂಬ ಜಾಸ್ತಿ ಕಂಡು ಬರ್ತದೆ. ಅದೇ ಥರ ಇದು ಭೂಕಂಪ ಇರ್ತಲ್ವ, ಅದು ನಡೆಯೋಕ್ಕೆ ಚಾನ್ಸಸ್ ಇದೆಯಾ. ಅದೇ ಆಯಿಲ್ ಸಂಬಂಧಪಟ್ಟ ವಿಷಯ, ಯಾಕಂದ್ರೆ ಸ್ವಲ್ಪ ಪೆಟ್ರೋಲಿಯಂ ಎಲ್ಲ ಸಮುದ್ರದಲ್ಲಿ ತಗೊಳ್ತಾರೆ ನೋಡಿ ಸರ್, ಅಲ್ಲಿ ಸ್ವಲ್ಪ ತೊಂದರೆಗಳು ಬರೋಕ್ಕೆ ಚಾನ್ಸಸ್ ತೊಂದರೆ ಇದೆಯಾ. ಬಟ್ ಸ್ವಲ್ಪ ನೀರು ವಿಷಯದಲ್ಲಿ ಇನ್ಫೆಕ್ಷನ್ ಜಾಸ್ತಿ ಬರ್ಬೋದು. ಈ ಗೌರ್ಮೆಂಟ್ ರಿಲೇಟೆಡ್ ಇರ್ತಾರೆ ನೋಡಿ, ಯಾವ ಗೌರ್ಮೆಂಟ್ ಚೀಫ್ ಮಿನಿಸ್ಟರ್ ಆಗಲಿ ಬೇರೆ ಮಿನಿಸ್ಟರ್ಗಳು ಇರ್ತಾರೆ ನೋಡಿದ್ರೆ, ಅವ್ರ ಸ್ಟೇಟ್ ಸ್ಟೇಟ್ ಮಿನಿಸ್ಟರ್ಗಳು ಸೆಂಟ್ರಲ್ ಮಿನಿಸ್ಟರ್ ಎಲ್ಲ ಇರ್ತಾರೆ ನೋಡಿದ್ರೆ, ಅವ್ರಿಗೆ ಸ್ವಲ್ಪ ಅಷ್ಟೊಂದು ಪೀಸ್ ಆಫ್ ಮೈಂಡ್ ಇರೋದಿಲ್ಲ. ಏನೋ ಒಂದು ಎರಡು ಮೂರು ತಿಂಗಳು ಬಂದು ಬರ್ತದೆ ಹೋಗ್ತದೆ, ಅದೇನು ದೊಡ್ಡ ವಿಷಯ ಏನು ಇದೇ ಇಲ್ಲ. ಬಟ್ ಆದ್ರೂ ಶುಭ ಕಾರ್ಯ ಒಳ್ಳೆ ಕಾರ್ಯ ಅಂದ್ರೆ ಒನ್ ಆರ್ ಟು ಮಂತ್ ಇದು ಮಾಡೋದು ಉತ್ತಮ. ಸಿಸೇರಿಯನ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದು ಲಾಸ್ಟ್ ಹೇಳಿರೋ ಥರ. ಅದು ಲಗ್ನ ಮಾತ್ರ ಸ್ವಲ್ಪ ಚೇಂಜ್ ಮಾಡಿಕೊಂಡು ಪ್ಲಾನ್ ಮಾಡೋದು ಉತ್ತಮ. ಅದೇ ಬಿಟ್ಟರೆ ಒಬ್ಬೊಬ್ಬರು ರಾಶಿಗೆ ನೆಕ್ಸ್ಟ್ ವಿಡಿಯೋಗಳು ಮಾಡುವ, ಒಬ್ಬೊಬ್ಬರು ರಾಶಿಗೆ ಯಾವ ಥರ ಆಗ್ಬೋದು ಅಂತ ಹೇಳ್ಕೊಂಡು, ಇದು ಜನರಲ್ ವಿಡಿಯೋ, ಏನು ಭಯ ಬೀಳ್ಬೇಡಿ ಸರ್, ಎಲ್ಲ ಒಳ್ಳೆಯದಾಗುತ್ತದೆ. All the best. ಹೊಸ ವರ್ಷ ಶುಭಾಶಯಗಳು, ಒಳ್ಳೆಯದಾಗಲಿ.